Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಾಯಂಕಾಲಕ್ಕೆ ನಾನು ಒಂದು ಒಳ್ಳೆಯ ರುಚಿಯಾಗಿರೋ ಸ್ನ್ಯಾಕ್ಸ್ ಅಂತ ಹೇಳ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಕಾಲೇಜ್ ಗೋಯಿಂಗ್ ಏನು ಚಿಲ್ಡ್ರನ್ ಇರ್ತಾರೆ, ಕಾಲೇಜ್ ಹೋಗೋ ಮಕ್ಕಳಿರ್ಬೋದು ಮತ್ತು ಸ್ಕೂಲ್ ಮಕ್ಕಳಿರ್ಬೋದು, ಅವ್ರಿಗೆ ತುಂಬ ಇಷ್ಟವಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ತೀನಿ, ಸ್ನ್ಯಾಕ್ ಅಂತಲೇ ಹೇಳ್ತೀನಿ. ಆಲೂ ಬ್ರೆಡ್ ಫಿಂಗರ್ಸ್. ಹೌದು, ಆಲೂ ಬ್ರೆಡ್ ಫಿಂಗರ್ಸ್ನ ನಾನಿವಾಗ ಸವಿತಾ ಇದ್ದೀನಿ, ರುಚಿ ನೋಡ್ತಾ ಇದ್ದೀನಿ. ಇಷ್ಟು ಖಂಡಿತವಾಗ್ಲೂ ಇಷ್ಟು ರುಚಿಯಾಗಿರುತ್ತೆ ಇದು ಅಂತ ನನಗೆ ಗೊತ್ತಿರಲಿಲ್ಲ. ಮಾಡೋದು ಕೂಡ ತುಂಬಾ ಸುಲಭ ಆಗಿರುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೆಲವೊಂದು ಒಂದೆರಡು ಮಾತ್ರ ನಾವು ಸೂಪರ್ ಮಾರ್ಕೆಟಿಂದ ತೊಗೊಂಬಂದು ಇಟ್ಟಿದ್ರೆ ಸಾಕು. ಬ್ರೆಡ್ ಅಂತೂ ಎಲ್ಲರ ಮನೇಲಿ ಸಾಮಾನ್ಯವಾಗಿದ್ದೇ ಇರುತ್ತೆ. ಸ್ಯಾಂಡ್ವಿಚ್ ಬ್ರೆಡ್ ಇದ್ದರೆ ತುಂಬ ಒಳ್ಳೆಯದು, ಏಕೆಂದರೆ ಇದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಅಲ್ವಾ, ಸ್ಪೈಸ್ ಎಲ್ಲ ಇರುತ್ತೆ. ಸೊ ಸೌತ್ ಇಂಡಿಯನ್ ಟಚ್ ಕೊಡಬೇಕು ಅಂತ ಸ್ವಲ್ಪ ನಾನು ಜೀರಿಗೆ ಮೆಣಸು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಪೊಟ್ಯಾಟೊ ಇದೆ, ಚೀಸ್ ಇದೆ, ಆಮೇಲೆ ಪನ್ನೀರ್ ಇದೆ ಅಂತಲೇ ಹೇಳ್ತೀನಿ. ನನಗಂತೂ ಪರ್ಸ್ನಲಿ ನಾನಿವಾಗ ಟೇಸ್ಟ್ ಮಾಡಿ ಹೇಳ್ತಾ ಇರೋದು ತುಂಬ ತುಂಬ ತುಂಬಾ ನನಗಿಷ್ಟ ಆಯಿತು, ತುಂಬಾ ಖುಷಿ ಆಯಿತು. ಒಂದು 3 ಬ್ರೆಡ್ ಫಿಂಗರ್ಸ್ನ ನಾನು ಇವತ್ತು ಟೇಸ್ಟ್ ಮಾಡಿದ್ದೀನಿ, ಸವಿದಿದ್ದೀನಿ ರುಚಿ ಅಂತ ಹೇಳ್ತೀನಿ. ಪರ್ಫೆಕ್ಟ್ ಆಗಿತ್ತು, ಯಾವುದು ಉಪ್ಪು ಖಾರ ಯಾವುದೂ ಹೆಚ್ಚು ಕಡಿಮೆ ಆಗಿಲ್ಲ. ಸ್ಪೈಸಸ್ ಒರೆಗಾನೋ ಅದೆಲ್ಲನೂ, ಚೀಸು ಪನ್ನೀರ್ ಕೂಡ ತುಂಬ ಯಮಿ ಟೇಸ್ಟ್ ಕೊಡ್ತಾ ಇತ್ತು ಅಂತ ಹೇಳ್ತೀನಿ. ನೋಡಿ, ಇದು ಆಲೂ ಬ್ರೆಡ್ ಫಿಂಗರ್ಸ್. ಇದಕ್ಕೆ ನಾನು ಇವಾಗ ಹೇಗೆ ಮಾಡೋದು ಅಂತ ಕೂಡ ನಾನು ರೆಸಿಪಿ ಶೇರ್ ಮಾಡ್ತೀನಿ. ಫಸ್ಟ್ ಬೇಕಾಗಿರೋದು ನಮಗೆ ಬ್ರೆಡ್ ಬೇಕಾಗಿರುತ್ತೆ. ಬ್ರೆಡ್ ಫಿಂಗರ್ಸ್ ಅಂದಾಗ ಫಸ್ಟ್ ಬೇಕಾಗಿರೋದು ಬ್ರೆಡ್ಡು, ಅಂದರೆ ಸಾಲ್ಟ್ ಇರೋದಿರಬೇಕು, ಇಲ್ಲ ಸ್ಯಾಂಡ್ವಿಚ್ ಬ್ರೆಡ್ ಇದ್ದರೆ ತುಂಬ ತುಂಬಾ ಒಳ್ಳೆಯದು. ಸ್ಯಾಂಡ್ವಿಚ್ ಬ್ರೆಡ್ ಇದ್ದರು ಅಂತೂ ಮಾಡೋದಂತೂ ತುಂಬಾ ಸುಲಭ, ಚಿಕ್ಕ ಮಕ್ಕಳು ಕೂಡ ಇದನ್ನು ಮಾಡ್ಬೋದು. ಇದಕ್ಕೆ ಒರೆಗಾನೋ ಮತ್ತು ಇನ್ನೊಂದೇನು ಚಿಲ್ಲಿ ಫ್ಲೇಕ್ಸ್ ಒಂದಿರಬೇಕಾಗುತ್ತೆ. ಆಮೇಲೆ ಪನ್ನೀರು ಮತ್ತು ಇದು ಚೀಸ್ ಬೇಕಾಗುತ್ತೆ. ಸೊ ಇದಿಷ್ಟು ಮನೆಯಲ್ಲಿ ಇಲ್ಲ ನಾವು ಸೂಪರ್ ಮಾರ್ಕೆಟಿಂದ ತಂದಿಟ್ಟಿದ್ರು ಆಯ್ತು. ನಾವು ಯಾವಾಗ ಬೇಕು ಅಂದರೂ ವೀಕ್ಲಿ ಒಂದು ಸಾರಿ ಸ್ನ್ಯಾಕ್ನ ನಾವು ಸಾಯಂಕಾಲದ ಟೈಮು ವೀಕೆಂಡಲ್ಲಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಈ ಸಮ್ಮರಲ್ಲಿ ನಾವು ತಿನ್ಬೋದು, ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಫಿಲ್ಲಿಂಗಿಗೆ ನಾನು ಮಾಡಿಟ್ಟಿರೋದು ಏನು ಪನ್ನೀರು, ಆಲೂ ಮತ್ತು ಚೀಸೆಲ್ಲ ಹಾಕಿ ನಾನು ಮಾಡಿಟ್ಟಿರೋ ಫಿಲ್ಲಿಂಗ್ ಅದು. ಫಸ್ಟ್ ಇವಾಗ ನಾವು ಏನು ಮಾಡೋಣ, ಒಂದು ಆಲೂಗಡ್ಡೆ ಮೀಡಿಯಮ್ ಸೈಜ್ದು ಒಂದು ನಾಲ್ಕರಿಂದ ಐದು ಆಲೂಗಡ್ಡೆ ಆದರೆ ಆರಾಮ್ಸೆ ಒಂದು 6ರಿಂದ 8 ಜನ ಕೂಡ ಇದು ಟೇಸ್ಟ್ ಮಾಡ್ಬೋದು. ಒಬ್ರೊಬ್ರು ಪರ್ ಪರ್ಸನ್ನು 3 ಫಿಂಗರ್ಸ್ ಅಂದರೆ ಆಲೂ ಫಿಂಗರ್ಸ್ನ ಟೇಸ್ಟ್ ಮಾಡಿದ್ರು ಸಾಕು, ತುಂಬ ರುಚಿಯಾಗಿರುತ್ತೆ, ಸಾಕಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಫ್ರೆಶ್ ಆಗಿರೋ ನೋಡಿ, ಇವಾಗ ತಾನೇ ತೊಗೊಂಡು ಬಂದಿರೋ ಬ್ರೆಡ್ ಇದೆ, ಬ್ರೆಡ್ ಪೌಂಡ್ ಇದೆ. ಇದು ಸಾಲ್ಟ್ ಬ್ರೆಡ್ ಇದೆ, ಸ್ವೀಟ್ ಬ್ರೆಡ್ ಅಲ್ಲ, ಫ್ರೂಟ್ ಬ್ರೆಡ್ ಎಲ್ಲ ಬೇಡ, ಸಾಲ್ಟ್ ಬ್ರೆಡ್ ಇರಬೇಕು. ನೋಡಿ ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಸಾಫ್ಟ್ ಆಗಿದೆ. ಇಲ್ಲ ಸ್ಯಾಂಡ್ವಿಚ್ ಬ್ರೆಡ್ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಇವಾಗ ನಾನು ಶೇರ್ ಮಾಡ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಸ್ವಲ್ಪ ಖಾರ ಇರೋದು ನೋಡಿ, ಇಲ್ಲಿ 3 ಪೀಸ್ 3 ಬೇಕಾಗುತ್ತೆ. ಅದನ್ನು ಸಣ್ಣಕ್ಕೆ ಚಾಪ್ ಮಾಡಿದ್ದೀನಿ. ಗ್ರೀನ್ ಚಿಲ್ಲಿ 3 ಸಣ್ಣಕ್ಕೆ ಚಾಪ್ ಮಾಡಿರೋದು. ಇದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಚಾಪ್ ಮಾಡಿದ್ದೀನಿ. ಇದು ಈರುಳ್ಳಿ ಸಣ್ಣಗೆ ಚಾಪ್ ಮಾಡಬೇಕು ಇದನ್ನೂ. ಇದು ಪನ್ನೀರ್ ಇದೆ.
ಫ್ರೆಶ್ ಆಗಿರೋ ಪನ್ನೀರು ಇಷ್ಟು ಒಂದು ಬೌಲ್, ಸಣ್ಣ ಬೌಲಷ್ಟು ತೊಗೊಂಡಿದ್ದೀನಿ, ಗ್ರೇಟ್ ಮಾಡಿದ್ದೀನಿ, ತುರಿದಿದ್ದೀನಿ. ನೋಡಿ, ಮಿಲ್ಕಿ ಮಿಸ್ಟ್ ಫ್ರೆಶ್ ಆಗಿರೋ ಪನ್ನೀರ್ ನಾನು ಇವಾಗ ತೊಗೊಂಡು ಬಂದಿರೋದು, ಗ್ರೇಟ್ ಮಾಡಿಟ್ಟಿದ್ದೀನಿ. ಅದ್ರ ಜೊತೆಗೆ ಮತ್ತೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂದರೆ ಆಲೂಗಡ್ಡೆ ಅಂತೂ ಇಲ್ಲಿ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ ನಾನು, ಚೆನ್ನಾಗಿ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ. ಮಿಲ್ಕಿ ಮಿಸ್ಟ್ ಇದು ತೊಗೊಂಡಿದ್ದೀನಿ. ಚೀಸ್ ಏನಿರುತ್ತಲ್ಲ ನೋಡಿ, ಕ್ಯೂಬ್ಸ್ ಬರುತ್ತಲ್ಲ, ಕ್ಯೂಬ್ಸ್ ಇರೋ ಚೀಸ್ನ ಒಂದು ಚೀಸ್ ಮಾತ್ರ ನಾನು ಇಲ್ಲಿ ಗ್ರೇಟ್ ಮಾಡಿಟ್ಟಿದ್ದೀನಿ. ನೀವು ಬೇಕಂದರೆ ಮಕ್ಕಳಿಗೆ ಇಷ್ಟ ಅಂದರೆ 2 ಚೀಸ್ನ ಗ್ರೇಟ್ ಮಾಡಿ ಇಟ್ಕೋಬೋದು. ಮತ್ತು ಇದು ರೆಡ್ ಚಿಲ್ಲಿ ಫ್ಲೇಕ್ಸ್ ಇರುತ್ತೆ, ಇದು ಒಂದು 2ರಿಂದ 3 ಸ್ಪೂನ್ ಬೇಕಾಗುತ್ತೆ. ಒರೆಗಾನೋ 1 ಸ್ಪೂನ್ ಬೇಕಾಗುತ್ತೆ. ಇದು ತುಂಬ ಯಮ್ಮಿ ಟೇಸ್ಟ್ ಕೊಡುತ್ತೆ ಒರೆಗಾನೋ ಅದು ಹಾಕೋದ್ರಿಂದ ಅಂತ ಹೇಳ್ತೀನಿ. ಮತ್ತು ಬ್ರೆಡ್ ಕ್ರಮ್ಸ್, ಇದು ನಿಮಗೆ ಸೂಪರ್ ಮಾರ್ಕೆಟಲ್ಲಿ, ಸೂಪರ್ ಬಾಜಾರಲ್ಲಿ ಸಿಗುತ್ತೆ. ನಾನು ಸೂಪರ್ ಮಾರ್ಕೆಟಿಂದನೇ ಬ್ರೆಡ್ ಕ್ರಮ್ಸ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಆಲೂಗಡ್ಡೆ ಬೇಕ್ ಮಾಡಿ ಅದನ್ನು ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ. ಒಂಚೂರು ಗಂಟು ಲಮ್ಸ್ ಏನೂ ಇರಬಾರ್ದು. ಬ್ರೆಡ್ ತೊಗೊಂಡಿದ್ದೀನಿ. ಅಗೇನ್ ಮತ್ತೆ ಶೇರ್ ಮಾಡ್ತಾಯಿದ್ದೀನಿ. ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಪನ್ನೀರು, ಆಲೂಗಡ್ಡೆ ಬೇಯಿಸಿರೋದು, red chilli flakes, oregano, bread crumbs ಮತ್ತು ಇಲ್ಲಿ ಚೀಸು ತುರಿದಿರೋದು. ಸೊ ಇದಿಷ್ಟೆಲ್ಲ ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ರುಚಿ ಅಂತೂ ಅತ್ಯದ್ಭುತವಾಗುತ್ತೆ. ಖಂಡಿತವಾಗಿ ಇದನ್ನು ಒಂದು ಸಾರಿ ಮರೀದಲ್ಲೇ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಮಕ್ಕಳಿಗಿಂತ ನಿಮಗೆ ಮಾಡಿದವ್ರಿಗೇ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಕಡಾಯಿನಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಏನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಚಾಪ್ ಮಾಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ತುಂಬ ಜಾಸ್ತಿ ಕ್ರಿಸ್ಪಿನೂ ಬೇಡ, ಸ್ವಲ್ಪ ಪಿಂಕ್ ಆಗಿ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಇರಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಮನೆಯಲ್ಲೇ ಮಾಡಿರೋದಿದ್ರು ಅಂತೂ 1 ಸ್ಪೂನ್ ಹಾಕಿ. ನಿಮಗೆ ಸ್ವಲ್ಪ ಇನ್ನೂ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ 2 ಟೀ ಸ್ಪೂನ್ ಕೂಡ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಬೋದು. ಇಲ್ಲಿ ಒಂದು 3 ಚಿಲ್ಲಿನ ಸಣ್ಣ ಕಟ್ ಮಾಡಬೇಕು, ತುಂಬ ಸಣ್ಣಗೆ ಚಾಪ್ ಮಾಡಿ ಫ್ರೈ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ಒಂದು ಸಾರಿ ನೀವು ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಈಸಿ ಆಗಿರುತ್ತೆ. ಮತ್ತು ಒಂದು ಸಾರಿ ನಾವು ಈ ಒರೆಗಾನೋ ಮತ್ತು ಇನ್ನೊಂದು ರೆಡ್ ಚಿಲ್ಲಿ ಫ್ಲೇಕ್ಸ್ ಮನೆಯಲ್ಲಿ ತೊಗೊಂಡು ಬಂದು ಇಟ್ಬಿಟ್ರೆ ಅವಾಗವಾಗ ವೀಕ್ಲಿ ಒಂದು ಸಾರಿ ಈ ಥರ ನಾವು ಈ ರೆಸಿಪಿಗಳ್ನ ಮಾಡ್ಬೋದು. ತುಂಬ ಕಟ್ಲೆಟ್ಗಳಾಯಿತು, ಆಮೇಲೆ ಈ ಥರ ಬ್ರೆಡ್ ಫಿಂಗರ್ಸ್ ಇದು ಆಯಿತು, ಕಟ್ಲೆಟ್ಗಳಾಯಿತು, ಮಕ್ಳಿಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಒಂದು ಡಿಫ್ರೆಂಟ್ ಆಗಿರೋ ಟೇಸ್ಟು, ರೆಸ್ಟೋರೆಂಟ್ಗಿಂತ ಚೆನ್ನಾಗಿರೋ ಟೇಸ್ಟ್ ಮನೆಯಲ್ಲೇ ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ರೆಡ್ ಚಿಲ್ಲಿ ಫ್ಲೇಕ್ಸು 1ರಿಂದ 2 ಟೀ ಸ್ಪೂನ್ ಹಾಕಿದ್ರೂ ಪರವಾಗಿಲ್ಲ. ಇದು ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿದ್ದೀನಿ. 1 ಟೀ ಸ್ಪೂನು, 1ರಿಂದ 2 ಟೀ ಸ್ಪೂನು ಜೀರಿಗೆ ಮತ್ತು 12 ಕಾಳು ಮೆಣಸು ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಪುಡಿಯಾಗಿ ಕುಟ್ಟಬೇಕು. ಕಲ್ಲಲ್ಲಿ ಹಾಕಿದ್ರೇ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಆ ಕುಟ್ಟಿರೋ ಪುಡಿನ ಇವಾಗ ಇದಕ್ಕೆ ನಾನು ಸೇರಿಸಿದ್ದೀನಿ. ಇದು ಒಂದು ಸೌತ್ ಇಂಡಿಯನ್ ಟಚ್ ಕೊಡುತ್ತೆ. ಜೀರಿಗೆ ಮೆಣಸು ಜೀರ್ಣಕ್ಕೆ ತುಂಬ ಒಳ್ಳೆಯದು. ಮತ್ತು ಆಲೂಗಡ್ಡೆ ಚೀಸ್ ಎಲ್ಲ ಹಾಕ್ತಾ ಇದ್ದೀವಲ್ಲ, ಹಾಗಾಗಿ ಒಂದು ಬ್ಲೋಟಿಂಗ್ ಅದೆಲ್ಲ ಆಗಲ್ಲ ಅಂತ. ಇವಾಗ ಇಲ್ಲಿ ಧನಿಯಾ ಪುಡಿ 1 ಟೀ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಟೀನೇಜರ್ಸ್ ಅಂತೂ ಇದು ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಈಗ ಧನಿಯಾ ಪುಡಿ ಆದಮೇಲೆ ಚಂಕಿ ಚಾಟ್ ಮಸಾಲ, ಇದು ಚಾಟ್ ಮಸಾಲ 1 ಸ್ಪೂನಷ್ಟು ಹಾಕಿದ್ದೀನಿ. ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ ಒಂದು ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ತೀನಿ. ಇದು ರೆಸ್ಟೋರೆಂಟ್ ಸ್ಟೈಲ್ ಥರನೇ ಆಗುತ್ತೆ. ಅದರಿಂದ ನಾವು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು ಅಂತ. ರೆಡ್ ಚಿಲ್ಲಿ ಫ್ಲೇಕ್ಸ್ ನಿಮಗೆ ಶಾಪಲ್ಲಿ ಸಿಕ್ಕಿಲ್ಲ ಅಂದರೆ ಮನೆಯಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಏನಿರುತ್ತಲ್ಲ ಅದನ್ನು ಸುಮ್ಮನೆ ಸ್ವಲ್ಪ ಕ್ರಷ್ ಮಾಡಿದ್ರೆ ಆಯಿತು. ಮಿಕ್ಸಿ ಜಾರಲ್ಲಿ ಇಲ್ಲ ಕೈಯಿಂದ ಕೂಡ ನೀವು ಕ್ರಷ್ ಮಾಡ್ಬೋದು. ಕೈ ಏನಾದರೂ ಉರಿ ಥರ ಆಗುತ್ತೆ ಅಂದರೆ ಸ್ವಲ್ಪ ಒಂದೇ ಒಂದು ಪಲ್ಸ್ ಮಾಡಿ ಕ್ರಷ್ ಮಾಡ್ಬೋದು ಬ್ಯಾಡಗಿ ಮೆಣಸಿನ್ಕಾಯಿನ ಅಂತ. ಇವಾಗ ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆ ಮ್ಯಾಶ್ ಆದಮೇಲೆ ನೋಡಿ ಚೆನ್ನಾಗಿ ಅದು ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾನು ಇಲ್ಲಿ ಪನ್ನೀರ್ ಹಾಕ್ತಾಯಿದ್ದೀನಿ. ಪನ್ನೀರ್ ಹಾಕಿ ಇದನ್ನು ಅಷ್ಟೇ ಈ ಥರ ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಅದೆಲ್ಲ ಕಂಬೈನ್ ಆಗಬೇಕು. ಪನ್ನೀರು ಆಲೂಗಡ್ಡೆ ಎರಡು ಕಂಬೈನ್ ಆದ್ರೇ ಅದು ಚೆನ್ನಾಗಿ ಬರುತ್ತೆ. ನಾವೇನು ಬ್ರೆಡ್ನ ಫ್ರೈ ಮಾಡ್ತೀವಲ್ಲ ಆಯಿಲಲ್ಲಿ, ಆವಾಗ ಮುರಿಯೆಲ್ಲ ಬಿಟ್ಕೊಳ್ಳಲ್ಲ ಅಂತ. ಅದಕ್ಕೇ ಇದಕ್ಕಿನ್ನೂ ನಾನು ಸಾಲ್ಟ್ ಆಗಲಿ ಅರಿಶಿನ ಆಗಲಿ ಹಳದಿ ಆಗಲಿ ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ಹಾಕ್ತಾಯಿದ್ದೀನಿ ನಾನು. ಯಾವಾಗಲೂ ಅಷ್ಟೇ ಉಪ್ಪನ್ನ ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಯಾವತ್ತೂ ಹಾಕಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದು ಜಾಸ್ತಿ ಆದರೆ ನಾವೇನೋ ಅದನ್ನು ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕಡಿಮೆ ಆದರೆ ಬೇಕು ಅಂದರೆ ಒಂದು 1/4 ಟೀ ಸ್ಪೂನ್ ಅಷ್ಟು ಮತ್ತೆ ನಾವು ಆ್ಯಡ್ ಮಾಡ್ಬೋದು ಅಂತ. ಇವಾಗ ಏನು ನಾನು ಗ್ರೇಟ್ ಮಾಡಿಟ್ಟಿರೋ ಚೀಸ್ ಕ್ಯೂಬ್ಸ್ ಇತ್ತಲ್ಲ, ಆ ಕ್ಯೂಬ್ಸ್ನ ನಾನು ನೋಡಿ ಒಂದು ಕ್ಯೂಬ್ಸ್ ಮಾತ್ರ ಹಾಕಿದ್ದೀನಿ. ಮಕ್ಕಳಿಗೆ ಚೀಸ್ ತುಂಬ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನೀವು 2 ಚೀಸ್ನ ಗ್ರೇಟ್ ಮಾಡಿ ಹಾಕಿ ಅಂತ ಹೇಳ್ತೀನಿ. ಈ ಚೀಸ್ನು ಅಷ್ಟೇ ಚೆನ್ನಾಗಿ ಮೆಲ್ಟಾಗಿ ಆಲೂ ಮತ್ತು ಪನ್ನೀರ್ ಜೊತೆ ನೀಟಾಗಿ ಕಂಬೈನ್ ಆಗಬೇಕು. ಆವಾಗಲೇ ಏನಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಅಲ್ಲದೆ ಬ್ರೆಡ್ಡು ಬಿಟ್ಕೊಳ್ಳಲ್ಲ, ಮುರಿದು ಹೋಗಲ್ಲ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದೆಲ್ಲನೂ. ಈವ್ನಿಂಗ್ ಟೈಮ್ಗೆ ಮಾಡಬೇಕು ಅಂದರೆ ಬೆಳಗ್ಗೆನೇ ಬೇಕು ಅಂದರೆ ನೀವು ಮಧ್ಯಾಹ್ನ ಬೆಳಗ್ಗೆ ಅಷ್ಟೊತ್ತಿಗೆ ಈ ಏನು ಫಿಲ್ಲಿಂಗ್ ಇದೆಯಲ್ಲ ಇದನ್ನು ಮಾಡಿಟ್ಟರು ಆಯಿತು. ಬ್ರೆಡ್ಗೆ ಇದನ್ನು ಅಪ್ಲೈ ಮಾಡೋದಿದೆ, ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡೋದು ಅಷ್ಟೇ. ನನಗೆ ಇನ್ನೂ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಬೇಕು, ನನಗೆ ಸ್ವಲ್ಪ ಸ್ಪೈಸ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರನೇ ಮತ್ತೆ ಇನ್ನೊಂದು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡಿದ್ದೀನಿ. ಯಾವಾಗಲೂ ಹಾಗೆ ಅಲ್ವಾ, ಸ್ನ್ಯಾಕ್ಸ್ ಸ್ವಲ್ಪ ಸ್ಪೈಸಿ ಆಗಿರಬೇಕು, ಸ್ವಲ್ಪ ಖಾರವಾಗಿರಬೇಕು, ಟೇಸ್ಟಿ ಆಗಿರಬೇಕು. ಆವಾಗಲೇ ನಮಗೆ ಸಾಯಂಕಾಲ ಸ್ನ್ಯಾಕ್ಸು ಟೀ ಕಾಫಿ ಜೊತೆಯಲ್ಲಿ ತಿನ್ನಬೇಕು ಅಂತ ಮನಸ್ಸು ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಈ ಥರ ರೆಸಿಪಿಗಳ್ನ ಮನೆಯಲ್ಲಿ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಯಾರಿಗೂ ರೆಸ್ಟೋರೆಂಟ್ಗೆ ಹೋಗ್ಬೇಕಂತ ಅನಿಸೋದೇ ಇಲ್ಲ ಅಲ್ವಾ? ಇವಾಗ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದು 3ರಿಂದ 4 ದೊಡ್ಡ ಟೇಬಲ್ ಸ್ಪೂನಲ್ಲಿ ನೋಡಿ, ಈ ಸ್ಪೂನಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಮೈದಾ ಹಿಟ್ಟು, ಅಕ್ಕಿ ಹಿಟ್ಟಲ್ಲ ಇದು, ಮೈದಾ ಹಿಟ್ಟು 3ರಿಂದ 4 ಸ್ಪೂನ್ ಹಾಕ್ಬಿಟ್ಟು ಇದು ಸ್ವಲ್ಪ ದೋಸೆ ಹಿಟ್ಟು ಥರ ಬರಬೇಕು. ಅಷ್ಟು ನೀರನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಮ್ಸ್ ಇಲ್ದಂಗೆ ನಾವು ಇದನ್ನು ಕಲಿಸ್ಬೇಕು. ಇದಕ್ಕೆ ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಅದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಒರೆಗಾನೋ ಕೂಡ ಹಾಕ್ತೀನಿ. ಹಾಕಿ ಚೆನ್ನಾಗಿ ನೀರು ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ ಹದವಾಗಿ, ಒಂದು ಗಂಟಿಲ್ದಂಗೆ, ಖಂಡಿತವಾಗ್ಲೂ ಗಂಟಿರಬಾರ್ದು. ಇದು ಒರೆಗಾನೋ. ಇದು ಒಂದು ಇಟಾಲಿಯನ್ ಹರ್ಬ್ಸ್ ಅಲ್ವಾ, ಅದಕ್ಕೋಸ್ಕರನೇ ಅದೊಂದು ಫ್ಲೇವರ್ ಕೊಡುತ್ತೆ ಮತ್ತು ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದು ಅದು. ಸ್ಪೈಸಸ್ ಎಲ್ಲನೂ ಸೀಸ್ನಿಂಗು ಸ್ಪೈಸಸ್ ಏನಿರುತ್ತೆ. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ದೋಸೆ ಹಿಟ್ಟು ಥರ ನಾವು ತುಂಬ ತೆಳು ಬೇಡ, ತುಂಬ ನೀರು ನೀರು ಬೇಡ, ಯಾಕೆಂದರೆ ಬ್ರೆಡ್ಡು ಬೇಗ ನೆನೆದು ಬಿಡುತ್ತೆ ಇಲ್ಲ ಅಂದರೆ. ಸೊ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ದೋಸೆ ಹಿಟ್ಟಿರುತ್ತಲ್ಲ ಆ ಕನ್ಸಿಸ್ಟೆನ್ಸಿನಲ್ಲಿ ನಾವು ಕಲಿಸ್ಕೊಂಡ್ಬಿಟ್ರೆ ಸಾಕು. ಉಪ್ಪು ಹಾಕಿದ್ದೀವಿ. ಸೊ ನೆಕ್ಸ್ಟ್ ಇವಾಗ ಒಂದು ಪ್ಲೇಟ್ ತಗೊಂಡು ಅದರಲ್ಲಿ ಬ್ರೆಡ್ ಸ್ಲೈಸಸ್ನ ನಾವು ಈ ಥರ ಜೋಡಿಸ್ಕೊಳ್ಬೇಕಾಗತ್ತೆ ನೋಡಿ, 4 ಈ ಥರ. ಇದು ಮೈದಾ ಬ್ರೆಡ್ ಇದೆ, ನಿಮ್ಗೆ ಇಷ್ಟ ಇದ್ದರೆ ವೀಟ್ ಬ್ರೆಡ್ಡು, ಸ್ಯಾಂಡ್ವಿಚ್ ಬ್ರೆಡ್ ಕೂಡ ನೀವು ಓಟ್ಸ್ ಬ್ರೆಡ್ ಎಲ್ಲನೂ ಕೂಡ ಅದರಲ್ಲೂ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ನಾನೇನು ಅದನ್ನು ಇದು ಮಾಡಿಟ್ಟಿದ್ದಲ್ವ, ಪನ್ನೀರು ಮತ್ತು ಆಲೂದು ಫಿಲ್ಲಿಂಗ್ ಮಾಡಿಟ್ಟಿದ್ದೆ, ಅದನ್ನು ಇವಾಗ ಈ ಥರ ನಾವು ಹಚ್ಚಬೇಕಾಗತ್ತೆ, ಅಪ್ಲೈ ಮಾಡಬೇಕು. ನೀಟಾಗಿ ಸವರಬೇಕು. ಸ್ವಲ್ಪ ತುಂಬ ಜಾಸ್ತಿ ದಪ್ಪನೂ ಬೇಡ, ತುಂಬ ತೆಳು ಪೇಸ್ಟೂ ಬೇಡ, ಒಂದು ಮೀಡಿಯಮ್ ಆಗಿ ಅದನ್ನು ಅಪ್ಲೈ ಮಾಡಬೇಕು. 1.5 ಟೀ ಸ್ಪೂನಷ್ಟು ಅಪ್ಲೈ ಮಾಡಿದ್ರೆ ಸಾಕು. ನೀಟಾಗಿ ಎಲ್ಲ ಕಾರ್ನರ್, ಫಸ್ಟ್ ಕಾರ್ನರ್ಗೆ ಅಪ್ಲೈ ಮಾಡಬೇಕು, ಯಾಕೆಂದರೆ ಕಾರ್ನರೇ ಹಾಗೆ ಇದ್ದರೆ ಸಪ್ಪೆ ಸಪ್ಪೆ ಇರುತ್ತೆ, ಟೇಸ್ಟ್ ಇರಲ್ಲ ಅಂತ ಹೇಳ್ತೀನಿ. ಪರ್ಫೆಕ್ಟಾಗಿರೋ ಒಂದು ಟೇಸ್ಟ್ ಬೇಕು ಅಂದರೆ ಎಲ್ಲ ಎಡ್ಜಸ್ ಮತ್ತು ಕಾರ್ನರ್ ಏನಿರುತ್ತಲ್ಲ ಅಲ್ಲಿ ನಾವು ನೀಟಾಗಿ ಅಪ್ಲೈ ಮಾಡಿದ್ರೆ ಆವಾಗಲೇ ನಾವು ಮೈದಾ ಆಟನಲ್ಲಿ ಬ್ಯಾಟರಲ್ಲಿ ನಾವೇನು ಡಿಪ್ ಮಾಡ್ತೀವಲ್ಲ ಈ ಬ್ರೆಡ್ ಸ್ಲೈಸಸ್ನ, ಆವಾಗ ನೀಟಾಗಿ ಕೋಟಿಂಗ್ ಆಗುತ್ತೆ ಎಲ್ಲ ಕಡೆನೂ, ಮತ್ತು ಎಲ್ಲ ಟೇಸ್ಟು ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ ಅಂತ. ನೋಡಿ, ಈ ಥರ ಒಂದು ಬ್ರೆಡ್ ಸ್ಲೈಸಲ್ಲಿ ಅಂದರೆ 3 ಭಾಗ ಮಾಡಬೇಕು. ಇವಾಗ ಕಟ್ ಮಾಡಬೇಕು.
ನೋಡಿ, ಈ ಥರ ಅಪ್ಲೈ ಮಾಡಿದಾದಮೇಲೆ ಈ ಥರ ಹೀಗೆ ಉದ್ದುದ್ದಾಗಿ ಒಂದು ಬ್ರೆಡ್ಡಲ್ಲಿ 3 ಪೀಸ್ ಆಗುವ ಥರ ಕಟ್ ಮಾಡಬೇಕು. ಸೊ ಒಬ್ಬರಿಗೆ ಒಂದು ಬ್ರೆಡ್ ಸ್ಲೈಸ್ ಥರ, ಅಂದರೆ ಒಬ್ಬರು 3 ಈ ಬ್ರೆಡ್ ಫಿಂಗರ್ನ ತಿಂದ್ರೂ ತುಂಬ ಅವ್ರಿಗೆ ಇಷ್ಟ ಆಗುತ್ತೆ, ರುಚಿ ಆಗುತ್ತೆ, ಸಾಕಾಗುತ್ತೆ ಒಬ್ರಿಗೆ ಅಂತ ಹೇಳ್ತೀನಿ. ನೋಡಿ, ಇಷ್ಟೇ, ಎಷ್ಟು ಸುಲಭ ಅಲ್ವಾ ಬ್ರೆಡ್ ಫಿಂಗರ್ ರೋಲ್ನ ಮಾಡೋದು, ತುಂಬ ತುಂಬಾ ಸುಲಭ ಅಂತ ಹೇಳ್ತೀನಿ. ಈ ಥರ ರೆಡಿ ಆಯ್ತಲ್ವಾ. ಇವಾಗ ಇಮ್ಮಿಡಿಯೇಟ್ ನಾವು ಇದನ್ನೇನು ಮಾಡಬೇಕು, ಈ ಮೈದಾ ಬ್ಯಾಟರ್ ನಾವು ಏನು ರೆಡಿ ಮಾಡಿಟ್ಟಿದ್ದೀವಲ್ಲ ಅದರಲ್ಲಿ ಅದ್ದಿ ಅದ್ದಿ ಈ ಬ್ರೆಡ್ ಕ್ರಮ್ಸ್ನ ಒಂದು ಅಗಲವಾಗಿರೋ ತಟ್ಟೆ ಇಲ್ಲ ಬೌಲಲ್ಲಾದರೂ ಹಾಕ್ಕೊಂಡಿಟ್ಕೊಳ್ಳಿ. ಬ್ರೆಡ್ ಕ್ರಮ್ಸು ಬೇಕೇ ಬೇಕು, ಅದಿಲ್ದಲೇ ಈ ಏನು ಬ್ರೆಡ್ ಫಿಂಗರ್ ರೋಲ್ಸು ಮಾಡೋಕ್ಕಾಗಲ್ಲ. ಈ ಥರ ಅದನ್ನು ಡಿಪ್ ಮಾಡಿ ಇಮ್ಮಿಡಿಯೇಟ್ ಎತ್ತಬೇಕು, ತುಂಬ ಹೊತ್ತು ಅದರಲ್ಲೇ ಈ ಮೈದಾನಲ್ಲೇ ಬಿಡಬಾರ್ದು. ಯಾಕೆಂದರೆ ಬ್ರೆಡ್ಡು ಸಾಗಿ ಆದರೆ ನೆನ್ಬಿಟ್ರೆ ಮುರಿದು ಹೋಗೋ ಮತ್ತು ಚಾನ್ಸಸ್ ಇರುತ್ತೆ, ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಇಮ್ಮಿಡಿಯೇಟ್ ಫಟಾಫಟ್ ಅಂತ ಮೈದಾಯಿಂದ ಎತ್ಬಿಟ್ಟು ನಾವು ಬ್ರೆಡ್ ಏನು ಕ್ರಮ್ಸ್ ಇರುದೆಯಲ್ಲ, ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಡಿಪ್ ಮಾಡಿಬಿಟ್ಟು ರೋಲ್ ಥರ ಮಾಡಿಬಿಟ್ಟು, ರೋಲಲ್ಲ ಈ ಥರ ಅಪ್ಲೈ ಮಾಡಬೇಕು. ಎರಡು ಕಡೆಗೂ ನೀಟಾಗಿ ಅಪ್ಲೈ ಮಾಡಿ ಫಟಾಫಟ್ ಅಂತ ಇಮ್ಮಿಡಿಯೇಟಾಗಿ ಒಂದು ಸೈಡಲ್ಲಿ ಇಡಬೇಕಾಗತ್ತೆ ಎಲ್ಲ ಬ್ರೆಡ್ಡು ಪೀಸಸ್ನು ಸ್ಲೈಸಸ್ನೂ. ಇದೇ ಥರ ಎಲ್ಲ ಮಾಡಿ ಒಂದು 5 ನಿಮಿಷ ಬೇಕು ಅಂದರೆ ನೀವು ತಟ್ಟೆನ ತಗೊಂಡು ಹೋಗಿ ಫ್ರೀಝರಲ್ಲಿ ಇಡ್ಬೋದು. ಅಂದರೆ ಎಲ್ಲ ಬ್ರೆಡ್ ಕ್ರಮ್ಸ್ ಅಪ್ಲೈ ಮಾಡಿ ಆದಮೇಲೆ ಫೈನಲ್ಲಾಗಿ ತಟ್ಟೆನ ತಗೊಂಡು ಫ್ರೀಝರಲ್ಲಿ ನೀವು ಇಟ್ಟರೆ, 5 ನಿಮಿಷ ಫ್ರೀಝರಲ್ಲಿ ಇಟ್ಟರೆ ಆಮೇಲೆ ನೀವು ಬಿಸಿಯಾಗಿರೋ ಒಂದು ಎಣ್ಣೆ ಕಡಾಯಿನಲ್ಲಿ ಹಾಕಿ ಫ್ರೈ ಮಾಡಿದಾಗ ರೆಡಿಮೇಡ್ ಏನು ಬರುತ್ತಲ್ವ, ರೆಡಿ ಟು ಫ್ರೈ ಇದು ಎಲ್ಲ ಸ್ಮೈಲೀಸ್ ಎಲ್ಲ ಬರುತ್ತಲ್ವ, ಚೀಸು ಬಾಲ್ಸ್ ಎಲ್ಲ ಬರುತ್ತಲ್ವ, ಆ ಥರನೇ ಅದೇ ಒಂದು ಟೇಸ್ಟ್ ಇರುತ್ತೆ ನಿಮಗೆ ಅಂತ ಹೇಳ್ತೀನಿ. 5 ನಿಮಿಷ ಫ್ರೀಝರ್ ಇಟ್ಟರು ಚೆನ್ನಾಗಿರುತ್ತೆ. ಸೊ ಇವಾಗ ಒಂದೊಂದಾಗಿ ನಾನೆಲ್ಲ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಡಿಪ್ ಮಾಡಿಬಿಟ್ಟು ಬ್ರೆಡ್ ಕ್ರಮ್ಸಲ್ಲಿ ಒಂದು ಸಾರಿ ಮತ್ತೆ ಅದನ್ನು ಅದ್ದಿ ಆಮೇಲೆ ಪಕ್ಕದಲ್ಲೇ ರೆಡಿ ಮಾಡಿಟ್ಕೊಂಡು ಒಂದೇ ಸಾರಿ ಫ್ರೈ ಮಾಡೋದು ಅಂತ. ಇವಾಗ ಎಲ್ಲ ಬ್ರೆಡ್ ಫಿಂಗರ್ ರೋಲ್ಸ್ ರೆಡಿ ಆಗಿದೆ. ಇವಾಗ ನೋಡಿ, ಆಯಿಲಲ್ಲಿ ನಾನು ಈ ಥರ ಬಿಸಿಯಾಗಿರಬೇಕು, ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಸ್ವಲ್ಪ ಉಗುರು ಬಿಸಿ ಆಗಿಬಿಟ್ಟು ಅದರಲ್ಲಿ ಹಾಕಿದ್ರೆ ಖಂಡಿತವಾಗ್ಲೂ ಇದು ಬ್ರೆಡ್ ರೋಲ್ಸ್ ಏನಿದೆಯಲ್ಲ ಇದು ಚೆನ್ನಾಗಿ ಬರಲ್ಲ, ನೀಟಾಗಿ ಬರಲ್ಲ, ಕೆಟ್ಟೋಗುತ್ತೆ ಅಂತಲೇ ಹೇಳ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಆವಾಗ ಒಂದೊಂದಾಗಿ ನಾವು ಈ ಥರ ಬ್ರೆಡ್ ರೋಲ್ಸ್ನ, ಬ್ರೆಡ್ ಫಿಂಗರ್ ರೋಲ್ಸ್ನ ಎಣ್ಣೆಯಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಕ್ರಿಸ್ಪಿ ಆಗಿರುತ್ತೆ, ಕ್ರಂಚಿ ಆಗಿರುತ್ತೆ. ಮತ್ತು ಏನು ಇನ್ಸೈಡ್ ನಾವು ಆಲೂ ಮತ್ತು ಚೀಸ್ ಎಲ್ಲ ಹಾಕಿದ್ದೀವಲ್ಲ, ಪನ್ನೀರು ಚೀಸು ಎಲ್ಲನೂ ಅದು ತುಂಬ ಸಾಫ್ಟಾಗಿರುತ್ತೆ. ಆಮೇಲೆ ಹೊರಗಡೆ ಬೈಟ್ ಏನಿರುತ್ತಲ್ಲ, ಹೊರಗಡೆ ನಾವು ಕಚ್ಚಿದಾಗ ಇದನ್ನು ಬೈಟ್ ಮಾಡಿದಾಗ ಈ ಫಿಂಗರ್ ರೋಲ್ನ ಅದು ಮಾತ್ರ ತುಂಬ ಅಂದರೆ ತುಂಬ ಕ್ರಂಚಿ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಎಷ್ಟು ಲೈಟ್ ಇರುತ್ತೆ, ಆಮೇಲೆ ತುಂಬ ಹೆವಿ ಇರಲ್ಲ, ತುಂಬ ಲೈಟ್ ಇರುತ್ತೆ. ತಿನ್ನೋದಕ್ಕೂ ಅಷ್ಟೇ, 2-3 ತಿಂದ್ರೂ ನಮಗೆ ಇನ್ನೂ ಇನ್ನೂ ತಿನ್ನಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ.
ನೋಡಿ, ಈ ಥರ ನಾವು ಒಂದು ಮೂರು ಮೂರು ಈ ಕಡಾಯಿನಲ್ಲಿ ಮೂರು ಹಿಡಿಸುತ್ತೆ ಸಾಕು. ನೀಟಾಗಿ ಅವಾಗ ಹದವಾಗಿ ಅದು ಫ್ರೈ ಆಗುತ್ತೆ. ತುಂಬ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಜಾಗ ಸಾಕಾಗದಲ್ಲೇ ಒಂದು ಬೇಯುತ್ತೆ, ಒಂದು ಬೇಯೋದಿಲ್ಲ, ಫ್ರೈ ಆಗೋದಿಲ್ಲ ಸರಿಯಾಗಿ ಈವನ್ ಆಗಿ. ಅದಕ್ಕೇ ನಾನು ಮೂರು ಮೂರು ಮಾತ್ರ ಕಡಾಯಿನಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಕಲರ್ ಬರ್ತಾ ಇದೆ ಅಲ್ವಾ. ಈ ಬ್ರೆಡ್ ಕ್ರಮ್ಸೇ ಇದಕ್ಕೆ ಒಂದು ಒಳ್ಳೆ good taste, crunchy bite taste ಕೊಡುತ್ತೆ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಒಂದು ಸಾರಿ ಟ್ರೈ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ತುಂಬ ವಿನಂತಿಪೂರ್ವಕವಾಗಿ ನಾನು ನಿಮ್ಮ ಹತ್ರ ಕೇಳ್ತೀನಿ. ನೋಡಿ ಎಷ್ಟು ಬೇಗ ಆಗೋಯ್ತಲ್ವ. ಎಣ್ಣೆ ಒಂದು ಚೆನ್ನಾಗಿ ಬಿಸಿಯಾಗಿರ್ಬೇಕು ಅಷ್ಟೇ ಮೇನ್ ಒಂದು ಇಂಪಾರ್ಟೆಂಟಾಗಿ ನಾವು ನೆನಪಿಟ್ಕೊಳ್ಬೇಕಾಗಿರೋ ಒಂದು ವಿಷಯ ಅಂದರೆ. ಇದೊಂದು ಸಾರಿ ಇನ್ನೊಂದು ಸಾರಿ ಫ್ರೈ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.